ನಮಸ್ಕಾರ ವೀಕ್ಷಕರೇ, ರವಿ ದೊಡಮನಿಯವರ ಸಾರಥ್ಯದಲ್ಲಿ RD news ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸಾವಳಗಿ ಗ್ರಾಮ ಪಂಚಾಯತಿಯಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒಳಗೊಂಡಿದೆ ಎಂದು ಸಾರ್ವಜನಿಕರು ಮಾಧ್ಯಮದ ಮುಂದೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ಊರಿನ ಮುಖಂಡರು
ಹೆಸರೇನು, ತಾವು ಏನ್ ಮಾಡ್ತಾ
ಸುಭಾಷ್ ರಂಗಪ್ಪ ಪಟೋಳಿ ರೀ.
ಉಪಸ್ಥಿತರಿದ್ದರು. ವರದಿ ರವಿ ದೊಡಮನಿ, RD news, Jamkhandi.
ನಾವು ಸಾವಳಗಿರಿ. ಮಾಜಿ 5 ವರ್ಷ ಅಧ್ಯಕ್ಷರೇ, ಈಗ ಹಾಲಿ ಮೆಂಬರ.
ಮತ್ತು ನೀವು ಪಂಚಾಯತ್ ವಿರುದ್ಧ ಆರೋಪ ಮಾಡ್ತಾ ಇದ್ದಾರ, ತಾವು ಇದಕ್ಕೆ ಏನ್ ಹೇಳ್ತಾ ಇದ್ದೀರಿ?
ಅದೆಲ್ಲ ಸುಳ್ಳು ಆರೋಪ ರೀ. ಏನಿಲ್ಲ, ಅದ ಎಲ್ಲ ಅವರ ಸುಳ್ಳು. ಯಾವ ಉದ್ದೇಶಕ್ಕೆ ಇಟ್ಕೊಂಡು ಮಾಡ್ಲತ್ತಾರ ಗುರ್ತಿಲ್ಲ ನಮಗನಕ. ನಗರಿಗೆ ಬಂದಿಲ್ಲಿ ಸೋಷಿಯಲ್ ಮೀಡಿಯಾದಾಗ ನೋಡಿವ್ರಿ ನಾವು. ನಮ್ಮಲ್ಲಿ ಅವ್ರು ಏನ ಉದ್ದೇಶ ಐತೆ ಗೊತ್ತಿಲ್ಲ, ತೋರ್ಸ್ಬೇಕು ಅವ್ರು ನಮಗೆ. ಇಲ್ಲಿ ಬಂದ ಎಲ್ಲಿ ನಮ್ಮಲ್ಲಿ ಕೊರತೆ ಐತೆ ಅಂದ್ರೆ ಅವ್ರು ಬಂದು ಹೇಳಿದ್ರಂದ್ರ ನೋಡೋಣ. ನಮ್ಮಲ್ಲಿ ಈಗನಕ ಕೊರತೆ ಏನಿಲ್ಲ.
ಮೂಲಭೂತ ಸೌಕರ್ಯಗಳ ಕೊರತೆ ಐತಿ?
ಇಲ್ಲ, ಎಲ್ಲ ಸುಳ್ಳು ಆರೋಪ ಐತ್ರಿ.
ಶೌಚಾಲಯ, ರಸ್ತೆ?
ಎಲ್ಲ ಅದಾವ್ರಿ. ಯಾವ ಊರಾಗ ಅಭಿವೃದ್ಧಿ ಆಗಿಲ್ಲ, ನಮ್ಮ ಸಾವಳಗಿ ಊರಾಟ ಅಭಿವೃದ್ಧಿ ಆಗಿದೆ. ಎಲ್ಲ ಸಿಸಿ ರೋಡ್ ಆಗ್ಯಾವ, ನೀರಿಂದ ಇದನ್ನೈತೆ ವ್ಯವಸ್ಥೆ, ಎಲ್ಲ ಲೈಟ್ ವ್ಯವಸ್ಥೆ ಇದಾವ.
ಏನೋ ಪಾದಯಾತ್ರೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಅವ್ರಾಗ ಯಾವ ಉದ್ದೇಶ ಇಟ್ಕೊಂಡು ಮಾಡ್ತಾರೆ ನಮಗ್ ಗೊತ್ತಾಗಿಲ್ಲ.
ನಿಮ್ಮ ಪಂಚಾಯತಿ ಗ್ರಾಮ ವ್ಯಾಪ್ತಿ ಬರ್ತಾರೆ, ಏನ್ ಮಾಡ್ತಾರೆ?
ನಮ್ಮ ಪಂಚಾಯತಿಗೆ ವ್ಯಾಪ್ತಿ ಒಳಗೆ ಇಲ್ಲ ಇಲ್ರಿ ಅವ್ರಿಗೆ. ಅವ್ರು ಏನಾಗಿತ್ತಂದ್ರೆ ಬಂದು ಚರ್ಚೆ ಮಾಡ್ಲಿ ಅವ್ರು.
ನಿಮ್ಮ ಅಧ್ಯಕ್ಷ ಜೋಡಿ ಏನ್ ಚರ್ಚೆ ಮಾಡಿಲ್ಲ?
ಇಲ್ಲ, ಯಾರ ಜೋಡಿ ಮೆಂಬರ್ಗಳು ಚರ್ಚೆ ಮಾಡಿಲ್ಲ, ಅಧ್ಯಕ್ಷ ಜೋಡಿ ಚರ್ಚೆ ಮಾಡಿಲ್ಲ ಅವ್ರು.
ಅವ್ರು ಖುದ್ದಾಗಿ ತಾವೇ ಪಾದಯಾತ್ರೆ ಮಾಡ್ತಾರೆ ಸೋಷಿಯಲ್ ಮೀಡಿಯಾದಾಗ ಬಿಡ್ತಾರೆ.
ಮಾಡ್ತಂತೇಳಿ ಅವ್ರು ಇಟ್ಕೊಂಡಾರ. ಬಿಡ್ತಾರೆ.
ಇದೆಲ್ಲ ಸುಳ್ಳು ಆರೋಪ.
ಎಲ್ಲ ಸುಳ್ಳು ಆರೋಪ ರೀ.